ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೈತರು ಬ್ಯಾಂಕಿನಿಂದ ಪಡೆದಿರುವ ಕೃಷಿ ಸಾಲಕ್ಕೆ ಓಟಿಎಸ್ ಯೋಜನೆ ಅಡಿ ರಿಯಾಯಿತಿ ನೀಡದೆ ಸಾರ್ವಜನಿಕ ಹಣಕಾಸು ಕಾಯ್ದೆ ಪ್ರಕರಣ ದಾಖಲಿಸಿದೆ ಎಂದು ಟಿ.ನರಸೀಪುರ ಪಟ್ಟಣದ ಯೂನಿಯನ್ ಬ್ಯಾಂಕಿನ ವ್ಯವಸ್ಥಾಪಕರ ನಡೆಯನ್ನು ಖಂಡಿಸಿ ರೈತರು ಬ್ಯಾಂಕಿನ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಟಿ.ನರಸೀಪುರ ಪಟ್ಟಣದ ಯೂನಿಯನ್ ಬ್ಯಾಂಕಿನ ಮುಂದೆ ಜಮಾಯಿಸಿದ ರೈತರು ಬ್ಯಾಂಕಿನ ನಡೆಯನ್ನು ಖಂಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಕೀಲರಾದ ಚೌಹಳ್ಳಿ ರವಿಶಂಕರ್ ಮಾತನಾಡಿ ಬ್ಯಾಂಕಿನ ವ್ಯವಸ್ಥಾಪಕರ ನಡೆಗೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಕರೋಹಟ್ಟಿ ಬಸವರಾಜು ಹಾಗೂ ರೈತ ಮುಖಂಡ ಕಳ್ಳೀಪುರ ಮಹದೇವಸ್ವಾಮಿ ಸೇರಿದಂತೆ ಅನೇಕ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಕಾನೂನು ಸರ್ಕಾರವಂತೆ ಸರ್ಕಾರ. ರೈತರ ಬಗ್ಗೆ ಕಾಳಜಿ ಇಲ್ಲದ ಬ್ಯಾಂಕ್ ಅಧಿಕಾರಿಗಳಿಗೆ, ರೈತರನ್ನು ಶೋಷಣೆ ಮಾಡುತ್ತಿರುವ ಬ್ಯಾಂಕ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ವಂಚಿಸುತ್ತಿರುವ ಬ್ಯಾಂಕ್ ಅಧಿಕಾರಿಗಳಿಗೆ, ರೈ- ರೈತರನ್ನು ವಂಚಿಸುತ್ತಿರುವ ಬ್ಯಾಂಕ್ ಅಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ವಂಚಿಸುತ್ತಿರುವ ಬ್ಯಾಂಕ್ ಅಧಿಕಾರಿಗಳಿಗೆ.
ಹೋರಾಟಕ್ಕೆ ಬ್ಯಾಂಕ್ ಅಧಿಕಾರಿಗಳು ರೈತರನ್ನು ಶೋಷಣೆ ಮಾಡ್ತಿರುವ ಬ್ಯಾಂಕ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಟಿ ನರಸೀಪುರ ಸುತ್ತಮುತ್ತಲಿನ ಗ್ರಾಮದಿಂದ ಗ್ರಾಮದ ರೈತ ಬಂಧುಗಳು ಒಂದು ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಚಳುವಳಿಯ ಕಾರಣ ಏನು ಅಂತ ಹೇಳಿದ್ರೆ, ಈ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಈ ಇದರಲ್ಲಿ ಕಳೆದ ಹತ್ತು ವರ್ಷಗಳ ಹಿಂದೆ ರೈತರೆಲ್ಲರೂ ಕೃಷಿ ಸಾಲವನ್ನು ಮಾಡಿದ್ವಿ. ಈ ಕೃಷಿ ಸಾಲದಲ್ಲಿ ತೆಗೆದುಕೊಂಡಂಥ ಹಣವನ್ನು ಮರುಪಾವತಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದ್ರೆ ತಮಗೆಲ್ರಿಗೂ ಗೊತ್ತಿರೋಂಥ ವಿಚಾರ. ಕಾರಣ, ಕಳೆದ ಹತ್ತು ವರ್ಷಗಳಿಂದ ರೈತ ಬೆಳೆದಂಥ ಕಬ್ಬಿಗಾಗಲಿ ಭತ್ತಕ್ಕಾಗಲಿ ಬೆಂಬ ಬೆಂಬಲ ಬೆಲೆ ಸಿಕ್ಕಿಲ್ಲ, ಮತ್ತೆ ನಿಗದಿತವಾದ ಸೂಕ್ತ ಬೆಲೆ ಸಿಗಲಿಲ್ಲ. ಈ ಎಲ್ಲದರ ನಡುವೆ ಕೋವಿಡ್ ನೈನ್ಟೀನ್ ಬಂತು. ಈ ಕೋವಿಡ್ ಸಾಂಕ್ರಾಮಿಕ ರೋಗ ಬಂದಂಥ ಕಾಲದಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ರೈತ ಬೆಳೆದಂಥ ಕೈ ಫಸಲುಗಳೇನಿದೆ ಅದನ್ನು ಮಾರಾಟ ಮಾಡಿ ಅದಕ್ಕೆ ಒಂದು ಸೂಕ್ತ ಬೆಲೆ ತಗೊಂಡು ಸಾಲ ಸೋಲ ತೀರಿಸ್ಕೊಳ್ಳೋಂಥ ಅವಶ್ಯಕ ಅವಕಾಶನೂ ಸಿಗಲಿಲ್ಲ. ರೈತ ತನ್ನ ಜೀವನನ ತನ್ನ ಹೊಟ್ಟೆಪಾಡನ್ನ ಮಾಡ್ಕೊ ಹೋಗೋದೇ ಒಂದು ದೊಡ್ಡ ದುಸ್ತರವಾದಂಥ ಕೆಲಸ ಆಯಿತು. ಇತ್ತಿನ ಇತ್ತೀಚಿನ ವರ್ಷಗಳಲ್ಲಿ ಕಬ್ಬಿನ ಬೆಳೆಯನ್ನ ಹನ್ನೆರಡು ತಿಂಗಳಲ್ಲಿ ಕಟಾವು ಮಾಡಬೇಕಾದನ್ನ ಹದಿನೆಂಟರಿಂದ ಇಪ್ಪತ್ತು ತಿಂಗಳು, ಇಪ್ಪತ್ತೆರಡು ತಿಂಗಳವರೆಗೂ ಕಟಿಂಗ್ ಮಾಡಿದ್ದಾರೆ. ಕಟಿಂಗ್ ಚಾರ್ಜಸ್ಸು ಏನಿತ್ತು ಬರೀ ಇನ್ನೂರೈವತ್ತು ಇದ್ದಿದ್ದು ಈಗ ಎಂಟುನೂರೈವತ್ತು ರೂಪಾಯಿ, ಸಾವಿರ ರೂಪಾಯಿವರೆಗೂ ತಲುಪಿಸವ್ರೆ. ಜೊತೆಗೆ ಈ ಕಡ್ಕೊಂಡು ಹೋದಂಥ ಕಬ್ಬಿನ ತೂಕ ಮಾಡಾದ್ಮೇಲೆ ಒಂದು ತಿಂಗಳೊಳಗಾರ ಹಣ ಕೊಡ್ತಾರೆ ಅಂತ ಒಂದು ತಿಂಗಳು ಇಲ್ಲ, ಅದಕ್ಕೂ ನಾಲ್ಕು ತಿಂಗಳು ಸತಾಯಿಸ್ತಾರೆ. ಅಲ್ಲಿಂದ ಬರೋವರೆಗೆ ಇವನ್ ಜೀವನ ಮಾಡೋದಕ್ಕೆ ಮತ್ತೆ ಸಾಲ ಮಾಡಿರ್ತಾನೆ. ಹೀಗಾಗಿ ರೈತ ಭತ್ತದ ವಿಷಯದಲ್ಲಾಗಿರ್ಬೋದು ಅಥವಾ ದ್ವಿದಳ ಧಾನ್ಯಗಳನ್ನ ಒಂದು ಮಾರಾಟ ಮಾಡೋಂಥ ಸಂದರ್ಭದಲ್ಲಾಗಿರ್ಬೋದು, ಕಬ್ಬನ್ನ ಮಾರಾಟ ಮಾಡೋ ಸಂದರ್ಭದಲ್ಲಾಗಿರ್ಬೋದು, ಅವನಿಗೆ ಬೆಂಬಲ ಬೆಲೆ ಅಥವಾ ಸೂಕ್ತ ಬೆಲೆ ಸಿಗದೇ ಇದ್ದ ಕಾರಣ ಸಾಲನ ಮರುಪಾವತಿ ಮಾಡೋಕ್ಕಾಗಿರ್ಲಿಲ್ಲ. ಈಗ ಟಿ ನರಸೀಪುರದ ಎಲ್ಲಾ ವಾಣಿಜ್ಯ ಬ್ಯಾಂಕುಗಳು ಸಹ ಟಿ ನರಸೀಪುರದ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆಯನ್ನ ಹೂಡಿ ಅಥವಾ ಪ್ರೀ ಲಿಟಿಗೇಷನ್ ಅಂತ ಅಂದ್ರೆ ದಾವಪೂರ್ಣ ವ್ಯಾಜ್ಯಗಳನ್ನ ದಾಖಲಿಸಿ ರೈತರನ್ನ ಕರೆಸ್ಕೊಂಡು ಅಲ್ಲಿ ಮಧ್ಯಸ್ಥಿಕಾ ಕೇಂದ್ರದಲ್ಲಿ ನ್ಯಾಯಾಧೀಶರ ಸಮ್ಮುಖದಲ್ಲಿ ತೀರ್ಮಾನ ಮಾಡಿ ಓ ಟಿ ಎಸ್ ಕೊಡ್ತಾ ಇದ್ದಾರೆ. ಓ ಟಿ ಎಸ್ ಹೆಂಗ್ ಕೊಡ್ತಾ ಇದ್ದಾರೆ? ಪ್ರತಿ ಲಕ್ಷಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ದುಡ್ಡಂತ ಕಟ್ಸ್ಕೊಂಡು, ಅಂದ್ರೆ ಇಪ್ಪ ಲಕ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಈ ರೀತಿಯಾಗಿ ಕಟ್ಸ್ಕೊಂಡು ಅವರ ತೆಗೆದುಕೊಂಡಂತ ಸಾಲದ ಅವಧಿಯ ಒಂದು ಲೆಕ್ಕಾಚಾರದ ಮೇಲೆ ಅವ್ರಿಗೆ ಓ ಟಿ ಎಸ್ ಕೊಡ್ತಾ ಇದ್ದಾರೆ. ನಾವು ಈ ರೀತಿ ಓ ಟಿ ಎಸ್ನ ಈ ಹಲವಾರು ಬಾರಿ ಬಂದು ಯೂನಿಯನ್ ಬ್ಯಾಂಕಲ್ಲಿ ನಮಗೂ ಮಾಡ್ಕೊಡಿ ಅಲ್ಲೆಲ್ಲ ಮಾಡ್ಕೊಡ್ತಾ ಇದ್ದಾರೆ. ನಾವು ಸಾಲ ತೀರ್ಸ್ಕೊಂಡು ಋಣಮುಕ್ತರಾಗ್ತೀವಿ ಅಂತ ಹೇಳಿದ್ರೆ ನಿಮ್ದು ಎನ್ ಪಿ ಆಗಿಲ್ಲ, ನಿಮ್ದು ಆ ಶೆಡ್ಯೂಲಲ್ಲಿ ಬಂದಿಲ್ಲ, ಈ ಶೆಡ್ಯೂಲಲ್ಲಿ ಬಂದಿಲ್ಲ ಅಂತಂತ ಒಂದ್ ಕಡೆ ಸಾಗಾಕೋದು. ಇನ್ನೊಂದು ಕಡೆ ಇಲ್ಲಿ ಬರೋ ಅಂಥ ಮ್ಯಾನೇಜರ್ಗಳು ಎಲ್ಲ ಅನ್ಯ ಭಾಷಿಕರು, ಹಾಗಾಗಿ ಅವ್ರ ಭಾಷೆ ನಮ್ಮ ಕನ್ನಡ ಜನಕ್ಕೆ ಅರ್ಥ ಆಗಂಗಿಲ್ಲ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಂಗಿಲ್ಲ. ಹೀಗಾಗಿ ನಮಗೆ ಬೇರೆ ಸಬೂಬು ಹೇಳಿ ಕಳಿಸೋ ಅಂಥದ್ದು ಈ ಥರ ಎಲ್ಲ ಆಯಿತು. ಈಗ ಏಕಾಏಕಿ ಏನು ಮಾಡಿದ್ದಾರೆ ಅಂತಾರೆ, ಸಿವಿಲ್ ನ್ಯಾಯಾಲಯಕ್ಕೆ ಆಗಲಿಲ್ಲ ಅಥವಾ ಮೀಡಿಯೇಷನ್ ಸೆಂಟರ್ಗೆ ಇದು ಮಾಡಲಿಲ್ಲ ಅಥವಾ ನಮ್ಮನ್ನ ನಾವು ಕರೆಸಿ ಓ ಟಿ ಎಸ್ ಒಂದು ಇದನ್ನು ಕೊಡ್ತಾ ಇದ್ದೀವಿ, ನೀವು ಸಾಲ ತೀರ್ಸ್ಕೊಳ್ಳಿ ಅಂತ ಹೇಳಿಲ್ಲ. ಏಕಾಏಕಿ ಸಹಾಯಕ ನಿಬಂಧಕರು ಸಹಕಾರ ಸಂಘ ಮೈಸೂರು ಇವ್ರು ಏನಿದ್ದಾರೆ A D A R C S ಅಂತ, ಆ ಒಂದು ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಣಕಾಸು ವಸೂಲಾತಿ ಅಧಿನಿಯಮದ ಅಡಿಯಲ್ಲಿ ಇವರು ದಾವೆಯನ್ನ ಹಾಕೊಂಡಿದ್ದಾರೆ. ಅಲ್ಲಿ ಕೇಳೋದೇನು ಅಂತಂದ್ರೆ ನೀವು ಎಷ್ಟು ಕೊಡಬೇಕು, ಓ ಟಿ ಎಸ್ ಕೊಡ್ಬೇಕು, ಈ ಯಾವುದೇ ಪ್ರಶ್ನೆಯನ್ನ ಅವರು ತಗೊಳ್ಳೋದಿಲ್ಲ. ಅವ್ರು ಏನ್ ಮಾಡ್ತಾರೆ, ನೀವು ಕೊಟ್ಟಿರಂತ ಅವ್ರವ್ರ ಕ್ಯಾಲ್ಕುಲೇಷನ್ ಮಾಡಿದಾರಲ್ಲ ಅದು ಸರಿಯೋ ತಪ್ಪೋ ಹೇಳಿದ್ದಂತ. ಸರಿಯೋ ತಪ್ಪೋ ಹೇಳಿದ್ದಕ್ಕೆ ನಾವು ಯಾವ ದಾಖಲೆ ಇಸ್ಕೊಂಡಿರ್ತೀವಿ? ನಾವು ಬ್ಯಾಂಕ್ ಸಾಲ ತಗೊಂಡಾಗ ಏನು ದಾಖಲೆ ಇಸ್ಕೊಂಡಿರಲ್ಲ, ಅವ್ರಿಗೆಲ್ಲ ನಮ್ಮ ದಾಖಲೆನ ಕೊಟ್ಟು ಸೈನ್ ಮಾಡಿ ಕೊಟ್ಟು ಬಂದಿರ್ತೀವಿ. ನಾವು ಯಾವ ರೀತಿ ಲೆಕ್ಕ ಹೇಳೋಣ, ನಾವು ಯಾವ ರೀತಿ ಪರಿಹಾರ ಕೇಳೋಣ? ನಾವು ಪರಿಹಾರ ಕೇಳಿದ್ರವ್ರೆ ಇಲ್ಲಿ ಪರಿಹಾರದ ವಿಚಾರ ಮಾಡೋ ಅಂತ ಪ- ಪ್ರಶ್ನೆ ಉದ್ಭವ ಆಗಲ್ಲ. ಹಾಗಾಗಿ ನಾವು ಇದನ್ನ ರಿಕವರಿ ಸರ್ಟಿಫಿಕೇಟ್ ಅಂದರೆ ವಸೂಲಾತಿ ಪ್ರಮ ಸರ್ಟಿಫಿಕೇಟನ್ನು ಇಶ್ಯೂ ಮಾಡ್ತೀವಿ ಅಂತಂತ ಹೇಳಿದ್ರು. ಆ ನಂತರದಲ್ಲಿ ಆ ದಿನ ನಮ್ಮ ಸಂಸತ್ ಸದಸ್ಯರಾದಂಥ ಮೈಸೂರು ಮಹಾರಾಜರಾದಂಥ ಯದುವೀರ್ ಅವರು ಸಿಕ್ಕಿದ್ರು ಅದೇ ಒಂದು ನ್ಯಾಯಾಲಯದ ಕಟ್ಟಡದಲ್ಲಿ. ಅವರು ಲೀಡ್ ಬ್ಯಾಂಕಿಗೆ ಹೇಳಿ, ಯಾಕೆ ನೀವು ಆರ್ ಬಿ ಐ ಬ್ಯಾ ಇದನ್ನ ರೂಲ್ಗಳನ್ನ ಫಾಲೋ ಮಾಡ್ತಾ ಇಲ್ಲ, ಓ ಟಿ ಎಸ್ ಯಾಕೆ ರೈತರು ಕೊಡ್ತಿಲ್ಲ ಅಂತ ಕೇಳಿದಾಗ ಲೀಡ್ ಬ್ಯಾಂಕ್ನ ಮ್ಯಾನೇಜರ್ ಆದಂಥ ಕೃಷ್ಣಮೂರ್ತಿ ಅವರು ನಮ್ಮನ್ನ ಕರೆಸ್ಕೊಂಡ್ರು. ಕರೆಸ್ಕೊಂಡು ನಮ್ಮಿಂದ ಮನವಿಯನ್ನು ಪಡ್ಕೊಂಡು ಹೆಡ್ ಆಫೀಸ್ಗೆ ಫೋನ್ ಮಾಡಿದ್ರು. ಹೆಡ್ ಆಫೀಸ್ನವರು ಇಲ್ಲಿಗೆ ಕಳಿಸ್ಕೊಡಿ ರೈತರುಗಳನ್ನ ಅಂತ ಹೇಳಿದ್ರು. ನಾವು ಅವತ್ತು ಹೋಗಿದ್ದಂಥ ಹೆಚ್ಚು ಕಮ್ಮಿ ಒಂದು ನೂರು ನೂರ ಇಪ್ಪತ್ತು ಜನ ರೈತರು ಆ ಒಂದು ಹೆಡ್ ಆಫೀಸ್ ಶಾಖೆಗೆ ಹೋದ್ವಿ. ಅಲ್ಲಿ ಅವರೊಂದರು, ನ ಕಳೆ ಈ ವಾರದೊಳಗಡೆ ನಾವು ನರಸೀಪುರದ ಶಾಖೆಗೆ ಬರ್ತೀವಿ, ಬಂದು ನಿಮಗೆ ಓ ಟಿ ಎಸ್ ಮಾಡ್ಕೊಡ್ತೀವಿ ಅಂತಂತ ಹೇಳಿದ್ರು. ಸರಿ, ಆ ದಿನ ನಮ್ಮನ್ನ ಸಮಜಾಯಿಷಿ ಮಾಡಿ ಕಳಿಸಿದ್ರು. ಕಳೆದ ಶನಿವಾರ ಅಂದ್ರೆ ಐದನೇ ತಾರೀಕು ಟಿ ನರಸೀಪುರದ ಶಾಖೆಗೆ ಬಂದು ನಮಗೆ ಒಂದು ಐವತ್ತು ದಿನದಿಂದ ಅರವತ್ತು ಜನಕ್ಕೆ ನೋಟಿಸನ್ನು ಕೊಟ್ಟಿರು. ಈ ಐವತ್ತು ದಿನದಿಂದ ಎಲ್ಲರೂ ಒಬ್ಬೊಬ್ಬರಾಗಿ ಕರೆಸ್ಕೊಂಡು ಇವ್ರು ಏನು ಹೇಳ್ತಾರೆ ಇಲ್ಲಿ ಬಂದು ಅಂತಾರೆ, ನಿಮ್ಮ ಬಡ್ಡಿಯಲ್ಲಿ ಐದು ಪರ್ಸೆಂಟ್ ಬಿಡ್ತೀವಿ, ಐವತ್ತು ಸಾವಿರ ಬಿಡ್ತೀವಿ, ಇಪ್ಪತ್ತು ಪರ್ಸೆಂಟ್ ಬಿಡ್ತೀವಿ, ಈ ರೀತಿ ಹೇಳ್ತಾ ಇದ್ದಾರೆ. ನಮ್ಮ ಬೇಡಿಕೆ ಏನಿದೆ, ಉಳಿದ ಬ್ಯಾಂಕ್ಗಳೆಲ್ಲ ಆರ್ ಬಿ ಐ ರೂಲ್ನ ಫಾಲೋ ಮಾಡ್ತಾ ಇದೆ. ಆರ್ ಬಿ ಐ ಏನು ಕೊಡ್ತಾ ಇದೆ, ಆರ್ ಬಿ ಐ ಒಂದು ಚೌಕಟ್ಟು ಏನಿದೆ, ಆ ಚೌಕಟ್ಟು ಒಳಗಡೆ ಅವರೆಲ್ಲರೂ ಓ ಟಿ ಎಸ್ ಮಾಡ್ಕೊಡ್ತಾವ್ರೆ. ನಾವೇನು ವಿಶೇಷವಾದ ಸವಲತ್ತನ್ನೇನು ಕೇಳಿ ಅವ್ರಿಗಿಂತ ಜಾಸ್ತಿ ಮಾಡ್ಕೊಡಿ ಅಂತ ಕೇಳ್ತಿಲ್ಲ. ಅವ್ರ ರೂಲ್ನೇ ಫಾಲೋ ಮಾಡಿ ನಮಗೆ ಓ ಟಿ ಎಸ್ನ ಕೊಡಿ.